ಸೈಟ್ ಕೊಡಿಸ್ತೀನಿ ಎಂದು ಹಣ ಪಡೆದು ವ್ಯಕ್ತಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ರೌಡಿ ಶೀಟರ್. ಇನ್ನ ಪರಿಚಯಸ್ಥ ಯತೀಶ್ ಬಳಿ ಹಣವನ್ನ ಪಡೆದಿದ್ರು ರೌಡಿ ಶೀಟರ್. ಪಡೆದಿದ್ದಂತಹ ರೌಡಿ ಶೀಟರ್ ಹದಿನೈದು ಲಕ್ಷ ಹಣವನ್ನ ವಾಪಸ್ ಕೊಡೋಕೆ ಇದೀಗ ಬೆದರಿಕೆಯನ್ನ ಹಾಕ್ತಾ ಇರುವಂತದ್ದು. ಇನ್ನ ಯತೀಶ್ ಬಳಿ ಲಕ್ಷ ಲಕ್ಷ ಹಣವನ್ನ ಪಡೆದು ವಂಚನೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಒಂದು ವರ್ಷದ ಹಿಂದೆ ಹಣವನ್ನ ಪಡೆದಿದ್ರು ಬೆತ್ತನಗೆರೆ ಶಂಕರ. ಇನ್ನ ರೌಡಿ ಶೀಟರ್ ಹೆಸರಲ್ಲಿ ಲಿಸ್ಟ್ನಲ್ಲಿ ಇವರ ಹೆಸರು ಕೂಡ ಇರುವಂಥದ್ದು. ಬೆಂಗಳೂರಿನ ಹತ್ತಿರ ಇರುವಂತಹ ನೆಲಮಂಗಲದಲ್ಲಿ ಇನ್ನ ರೌಡಿ ಶೀಟರ್ಗಳ ಹಾವಳಿ ಹೆಚ್ಚಾಗ್ತಾ ಇರುವಂಥದ್ದು. ಇದಕ್ಕೆ ಒಂದು ಸಾಕ್ಷಿ ಪುರಾವೆ ಎನ್ನುವಂತೆ ಒಂದು ವಿಡಿಯೋ ಕೂಡ ಲಭ್ಯವಾಗಿರುವಂಥದ್ದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈತ ಈತನ ಹೆಸರು ರೌಡಿ ಶೀಟರ್ ಶಂಕರ್ ಅಂತ, ಬೆತ್ತನಗೆರೆ ಶಂಕರ್ ಅಂತೇಳಿ. ಸೈಟ್ ಕೊಡಿಸ್ತೀನಿ, ಅದನ್ನು ಕೊಡಿಸ್ತೀನಿ, ಇದನ್ನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಲ ಲಕ್ಷ ಲಕ್ಷ ಹಣನ ವಸೂಲಿ ಮಾಡೋದು. ಆಮೇಲೆ ವಾಪಸ್ ಇತ್ತ ಸೈಟು ಇಲ್ಲ, ಆ ಕಡೆ ಹಣನೂ ಇಲ್ಲ ಅಂತ ಹೇಳಿದಾಗ ಕಂಗಾಲಾದಂತಹ ಜನರು, ಕಸ್ಟಮರ್ಸ್ ಏನಿದ್ದಾರೆ ವಾಪಸ್ ಕೇಳಕ್ಕೆ ಅಂತ ಹೋದಾಗ ಧಮಕಿ ಹಾಕೋದು, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಯತೀಶ್ ಅನ್ನೋರು ಪಾಪ ಹದಿನೈದು ಲಕ್ಷ ಹಣ ಕೊಟ್ಟಿದ್ದಾರೆ. ಏನೋ ಸೈಟ್ ಸಿಗುತ್ತೆ, ಇವಾಗ ಬೆಂಗಳೂರಲ್ಲಿ ದುಬಾರಿ ಸೈಟು ಸಿಗೋದೇ ಕಷ್ಟ, ಅಂಥದ್ರಲ್ಲಿ ನೆಲಮಂಗಲದಲ್ಲಿ ಸೈಟ್ ಕೊಡಿಸ್ತಾರೆ ಅಂತಂದರೆ ಏನೋ ಒಂದು ಆಸೆ ಕನಸು ಎಲ್ಲದೂ ಕೂಡ ಇರುತ್ತೆ. ಅಷ್ಟು ಇಷ್ಟು ದುಡ್ಡು ಇಟ್ಕೊಂಡಿರ್ತಾರೆ, ಸೇವಿಂಗ್ಸ್ ಮಾಡಿರ್ತಾರೆ, ಅರ್ನಿಂಗ್ ಮಾಡಿರ್ತಾರೆ. ಅದನ್ನೆಲ್ಲ ಕೂಡ ಹದಿನೈದು ಲಕ್ಷ ತೊಗೊಂಡೋದ್ರು. ಈ ರೌಡಿ ಶೀಟರ್ ಶಂಕರ್ ಜ ಕೈಯಲ್ಲಿ ಕೊಟ್ಟರು. ಆದರೆ ಇದುವರೆಗೂ ಕೂಡ ಆತ ಕೊಟ್ಟಿಲ್ವಂತೆ. ಇನ್ನು ಸೈಟ್ ಸಿಗದ ಹಿನ್ನೆಲೆಯಲ್ಲಿ ಹಣ ವಾಪಸ್ ಕೇಳಿದ್ರು ಯತೀಶ್. ಆದರೆ ಹಣ ವಾಪಸ್ ಕೊಡುವಂತೆ ಕೊಡುವಂತೆ ಬೆತ್ತನಗೆರೆ ಶಂಕರ್ ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ಹಣಕ್ಕಾಗಿ ರೌಡಿ ಶಂಕರ್ನ ತಾಯಿಗೆ ಕರೆ ಮಾಡಿದ್ದಾರೆ ಯತೀಶ್. ಮಗನ ಆಪರೇಷನ್ಗಾಗಿ ಹಣ ವಾಪಸ್ ಕೇಳಿದ್ದಾರೆ ಯತೀಶ್. ನೋಡಿ, ಕಳೆದ ಹದಿನೈದು ದಿನಗಳ ಹಿಂದೆ ಹಣವನ್ನ ವಾಪಸ್ ಕೊಡಿ ಅಂತ ಕೇಳಿದ್ದಾನೆ ಯತೀಶ್. ಆದ್ರೆ ಶಂಕರ್ ಕೊಡೋಕೆ ರೆಡಿ ಇಲ್ಲ. ಹೀಗಾಗಿ ಅವ್ರ ತಾಯಿ ಕೂಡ ಕಾಲ್ ಮಾಡಿಸಿರ್ತಾರೆ. ಇನ್ನ ತಾಯಿ ಕಾಲ್ ಮಾಡಿ ಹಣ ಕೇಳಿದ್ದ ಬೆನ್ನಲ್ಲೇ ಯತೀಶ್ಗೆ ಕರೆಯನ್ನ ಕೂಡ ಅಂದ್ರೆ ಕಾಲ್ ಮಾಡಿರುವಂಥದ್ದು. ಹಣ ಕೊಟ್ಟಾಗ ತೆಗೆದುಕೋ, ಇಲ್ಲ ಅಂದ್ರೆ ಕೊಲೆ ಮಾಡ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿರುವಂಥದ್ದು. ಇನ್ನು ಹಣ ಕೊಟ್ಟಿರುವಂತಹ ಯತೀಶ್ಗೆ ಧಮಕಿ ಹಾಕಿರುವಂತಹ ರೌಡಿ ಶೀಟರ್ ಇದೀಗ ಪೊಲೀಸ್ ಠಾಣೆಯ ಮೆಟ್ಟಿಲೇರನ್ನ ಮೆಟ್ಟಿಲನ್ನ ಏರಿದ್ದಾರೆ ಯತೀಶ್. ಇನ್ನು ಈ ಘಟನೆಯ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ನೋಡಿ, ಮಗನ ಆಪರೇಷನ್ಗೆ ಇಟ್ಕೊಂಡಿರೋ ಹಣ ಆಗು ಈಗೂ ಮಗನ್ ಮುಂದೆ ಭವಿಷ್ಯಕ್ಕೆ ಇರುತ್ತೆ ಅಂತ ಹೇಳ್ಬಿಟ್ಟು ಸೈಟಿಗೆ ಕೊಟ್ಟಿದ್ರು ಹದಿನೈದು ಲಕ್ಷ. ಇವಾಗೇನೋ ಎಮರ್ಜೆನ್ಸಿ ಬಂದಿದೆ, ಮಗನ ಆರೋಗ್ಯದಲ್ಲಿ ಏರುಪೇರಾಗಿದೆ, ಆಪರೇಷನ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಹೀಗಾಗಿ ಕೊಟ್ಟಿರೋ ಹಣ ಇನ್ನೆಲ್ಲಿರುತ್ತೆ? ಹದಿನೈದು ಲಕ್ಷ. ನಾನು ಜಾಸ್ತಿ ಏನೋ ಅರ್ನಿಂಗ್ಸ್ ಮಾಡಿರೋದೆಲ್ಲ ಸೈಟ್ಗೆ ಹಾಕ್ತೀನಿ ಅಂತ ಹೋದರು. ಸೈಟಲ್ಲಿ ಇತ್ತ ಸೈಟು ಕೂಡ ಕೊಡಲಿಲ್ಲ, ಏನಿಲ್ಲ. ಹೀಗಾಗಿ ಹದಿನೈದು ದಿನಗಳ ಹಿಂದೆ ಕೇಳಿದ್ದಾರೆ, ನೋಡಿ ಸರ್ ನನಗೆ ಹಿಂಗೆ ಪರಿಸ್ಥಿತಿ ಇದೆ, ವಾಪಸ್ ಕೊಟ್ಬಿಡಿ, ನನ್ನ ಮಗನ್ನ ಆಪ್ರೇಷನ್ ಮಾಡಿಸ್ಬೇಕು ಅಂತ. ಆದರೆ ಆವಾಗ ಹೇಳಿರುವಂಥದ್ದು ಬೆತ್ತನಗೆರೆ ಶಂಕರ್ ರೌಡಿ ಶೀಟರ್, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ವ್ಯಕ್ತಿ, ನಾನು ಕೊಟ್ಟಾಗ ತೆಗೆದುಕೋ, ಇಲ್ಲ ಅಂತಂದರೆ ಕೊಲೆ ಮಾಡಿಬಿಡ್ತೀನಿ ಅಂತ ಬೆದರಿಕೆ ಹಾಕಿರುವಂಥದ್ದು. ಇನ್ನು ಈ ಕುರಿತಂತೆ ಧಮಕಿ ಸಮೇತ ವಿಡಿಯೋ ಸಮೇತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಯತೀಶ್. ಈ ಘಟನೆ ಸಂಬಂಧ ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಇನ್ನು ಈ ಕುರಿತಂತೆ ಏನು ಕ್ರಮವನ್ನು ತೆಗೆದುಕೊಳ್ತಾರೆ ಪೊಲೀಸವರು ಕಾದ್ ನೋಡಬೇಕಾಗಿದೆ.